ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ಹಿಂದಿನ ವಿಡಿಯೋದ ವಿಷಯ ಏನಾಗಿತ್ತು, ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪಕರ್ಮಗಳನ್ನು ಶುದ್ಧೀಕರಣ ಮಾಡಿಕೊಳ್ಳುವುದು ಹೇಗೆ ಎಂಬತಕ್ಕಂತಹ ವಿಡಿಯೋ ಮೊದಲ ಭಾಗದಲ್ಲಿತ್ತು. ಈ ಒಂದು ವಿಡಿಯೋದಲ್ಲಿ ಮುಂದುವರೆದಂತಹ ಅಂಶಗಳನ್ನು ಈ ವಿಡಿಯೋದಲ್ಲಿ ನೀವು ತಿಳಿಯಬಹುದು.
ಸ್ಥಿತಿಯೇ ಇದೆ. ಶುಭಾಚರಣೆಯನ್ನು ಮಾಡ್ತಕ್ಕಂಥವ್ರು ತುಂಬ ಕಡಿಮೆ. ಆದಾಗ್ಯೂ ಅಶುಭಾಚರಣೆಯನ್ನು ಮಾಡಿದರೆ ಅದು ಈ ಜನ್ಮದಲ್ಲಿ ಮಾಡಿದರೆ, ಈ ಜನ್ಮ ಇನ್ನೂ ಜೀವನ ಬಾಕಿ ಇರುವ ಕಾರಣ ಅಲ್ಲೂ ಈಗ ನಡೀತಕ್ಕಂಥ ಘಟನೆಗಳು, ಈ ಕ್ಷಣದಲ್ಲಿ ಆಲೋಚಿಸುವ ಆಲೋಚನೆ, ಮಾತನಾಡ್ತಕ್ಕಂಥ ಮಾತು, ಕರ್ಮ ಪರಿಣಾಮವನ್ನು ಉಂಟು ಮಾಡ್ತಾವೆ ಸುಕರ್ಮ ಕುಕರ್ಮವನ್ನಾಗಿ. ಹಾಗಿದ ಮೇಲೆ ಶುಭ ಕರ್ಮಗಳನ್ನೇ ಮಾಡಿ, ಶುಭಾಚರಣೆಯನ್ನೇ ಮಾಡಿ ಶುಭ ಪರಿಣಾಮವನ್ನು ಉಂಟು ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಜೀವಕ್ಕೆ ಅಡ್ಡಿ ಇಲ್ಲ. ಏಕೆಂದರೆ ಜೀವ ಸ್ವಯಂ ಸೃಷ್ಟಿಕರ್ತ, ಸ್ವಯಂ ನಿರ್ಧಾರವನ್ನು ಮಾಡ್ತಕ್ಕಂಥದ್ದು. ಅದರ ಹಕ್ಕು ಆಚರಣೆಯಲ್ಲಿ ಯಾವುದೇ ರೀತಿಯಾದಂತಹ ಅನ್ಯ ಜೀವದ ಹಸ್ತಕ್ಷೇಪವಾಗಲಿ ಅಥವಾ ಸ್ವಯಂ ಭಗವಂತನೇ ಆಗಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಅದರಿಂದಾಗಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಸಕಾರಾತ್ಮಕ ಫಲಿತಾಂಶವನ್ನು ಅದು ಈ ಜನ್ಮದಲ್ಲೇ ನಿರ್ಮಾಣವನ್ನು ಮಾಡ್ಕೋಬೋದು. ಅದರಿಂದ ಏನಾಗುತ್ತೆ, ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕುಕರ್ಮಗಳು ಏನಿರ್ತಾವೆ ಅವುಗಳನ್ನು ತೊಳೆದುಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ ಕಷ್ಟ ಕಾರ್ಪಣ್ಯಗಳಿಗೆ ಏನು ಜೀವ ಒಳಗಾಗುತ್ತೆ, ಲೆಕ್ಕಾಚಾರಗಳಿಗೆ ಹಾನಿಕಾರಕ ಸ್ಥಿತಿಗೆ ಏನು ಒಳಗಾಗುತ್ತೆ ಅಂತಹ ಅಂಶಗಳಿಂದ ತಪ್ಪಿಸಿಕೊಳ್ಳಬಹುದು, ಅಂತಹ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಅಂತಹ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಿಕೊಂಡು ಶುಭಾಚರಣೆಯನ್ನ ಅಥವಾ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಕೂಡ ಮಾಡಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡರು ಲಭ್ಯ ಇದೆ ಮತ್ತು ಚಾನೆಲ್ಗೆ ಸಂಬಂಧಪಟ್ಟಂತೆ ಯಾರಾದರೂ ಅಪಪ್ರಚಾರ ಅಥವಾ ಹಾನಿಕಾರಕ ಕಮೆಂಟ್ಗಳನ್ನು ಮಾಡ್ತಾ ಇದ್ರೆ ಗುಪ್ತವಾಗಿ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಇದ್ರೆ ನೀವು ಕಮೆಂಟ್ ಮಾಡಿ ವೀಕ್ಷಕ ಬಂಧುಗಳು ತಿಳಿಸ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರ ಇತ್ಯಾದಿ ಕಾರ್ಯಗಳು ಕೂಡ ನಡೀತಾವೆ ಅಂತ ಹೇಳ್ತಾ ಧೂಪದ ಪೌಡರ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಇಲ್ಲಿದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನು ಲಭ್ಯ ಇದೆ, ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು. ಆತ್ಮಗಳ ಸಮಸ್ಯೆ ದೇಹದಲ್ಲಿದ್ರೆ ಹಾಗೆ ಮನೆಯಲ್ಲಿದ್ದಂತಹ ಪಕ್ಷದಲ್ಲಿ ಮನೆಗೂ ಕೂಡ ಈ ಧೂಪದ ಪೌಡರ್ನ ಹಾಕೋದ್ರಿಂದ ತಂತ್ರ ಮಂತ್ರ ಬಾಧೆಗಳೇನು ಮಾಡಿರ್ತಾರೆ, ಮಾಟ ಮಂತ್ರ ಏನ್ ಮಾಡಿರ್ತಾರೆ, ಇದು ಮ್ಯಾಕ್ಸಿಮಮ್ ನೋಡಿ. ಅಧಿಕಾರವನ್ನು ಮಾಡ್ತಕ್ಕಂಥವ್ರು ಕೂಡ ಸುರಕ್ಷೆ ಇಲ್ಲ. ವಿಧಾನಸೌಧದಲ್ಲೂ ಹಾಕ್ತಾರೆ, ಆಫೀಸ್ಗಳಲ್ಲೂ ಹಾಕ್ತಾರೆ, ಇನ್ನಿತರ ಸರ್ಕಾರಿ ಕಚೇರಿಗಳಲ್ಲೂ ಹಾಕ್ತಾರೆ, ಎಲ್ಲ ಕಡೆ ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ. ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ನೀವು ಗಮನಿಸಬಹುದು, ಎಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲೂ ಕೂಡ ಅಧಿಕಾರವನ್ನು ಮಾಡ್ತಿರ್ತಕ್ಕಂಥವ್ರು ಕೂಡ ಸುರಕ್ಷಿತವಾಗಿಲ್ಲ. ಅವ್ರ ಮೇಲೂ ಕೂಡ ಈ ತರ ತಾಂತ್ರಿಕ ಮಾಂತ್ರಿಕ ಘಟನಾವಳಿಗಳು ನಡೀತಾವೆ. ಈ ಒಂದು ವಾಮಾಚಾರದ ಮಾರ್ಗಗಳು, ವಾಮ ಮಾರ್ಗಗಳು ಎಂಬತಕ್ಕಂಥದ್ದು ಏನಿದೆ ಅದು ನಡೀತಾವೆ ಅನ್ನೋದನ್ನು ನೀವು ಗಮನಿಸ್ಬೋದು. ಅವೆಲ್ಲವೂ ಕೂಡ ಎಲ್ಲಾ ವಿಭಾಗದಲ್ಲೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೂಕ್ಷ್ಮ ಶಕ್ತಿಗಳು ಈ ಒಂದು ಮನುಷ್ಯ ದೇಹವನ್ನು ಕೂಡ ಆಳ್ವಿಕೆ ಮಾಡ್ತಾವೆ. ಮನುಷ್ಯ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮದ ಮೇಲೂ ಕೂಡ ಆಳ್ವಿಕೆ ಮಾಡ್ತಾವೆ. ನಾನು ಅನ್ಯ ವಿಭಾಗದಲ್ಲಿ ಹೇಳಿದ್ದೇನೆ, ಸಕಾರಾತ್ಮಕ ಶಕ್ತಿಗಳು ನಕಾರಾತ್ಮಕ ಶಕ್ತಿಗಳು ಎರಡೂ ಕೂಡ ಪೈಪೋಟಿಯಲ್ಲಿವೆ, ಎರಡೂ ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾವೆ. ಅದರಿಂದಾಗಿ ಯಾರ ಮೇಲೆ ಯಾವಾಗ ಬೇಕಾದರೂ ತಂತ್ರ ಮಂತ್ರ ವಾಮಾಚಾರಗಳು ಜರುಗಬಹುದು, ಜರುಗೋದಿಲ್ಲ ಅಂತಿಲ್ಲ, ಈಗ ಜರುಗಿರ್ತಾವೆ. ಆ ರೀತಿಯಾಗಿ ದೇಹದಲ್ಲಿ ಸಮಸ್ಯೆ ಇದ್ರೆ ಈ ಒಂದು ಧೂಪದ ಪೌಡರಿಂದ ಅನುಕೂಲ ಇದೆ. ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಅಂತ ಕಾರ್ಯಗಳನ್ನು ನೀವು ಮಾಡ್ಬೋದು. ಹಾಗೆ ಮನೆಯಲ್ಲಿ ಕೂಡ ಹಾಕೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತಾವೆ. ತಂತ್ರಮಂತ್ರ ಬಾಧೆಗಳು ಸಂಕಲ್ಪವನ್ನು ಮಾಡಾಕಿ, ಸಂಕಲ್ಪ ಅಂದ್ರೆ ಏನು, ನಿಮ್ಮ ಸಮಸ್ಯೆಗಳೇನಿದೆ ಅದರ ನಿವಾರಣೆಗೆ ಧೂಪದ ಪೌಡರಲ್ಲಿ ದೇವರ ಕೋಣೆಯಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು. ಪ್ರಾರ್ಥನೆಯನ್ನ ಮಾಡಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಅಂತಹ ತಂತ್ರಮಂತ್ರ ಬಾಧೆಗಳ ನಿಲ್ಲುತ್ತೆ ಮತ್ತು ನಿವಾರಣೆ ಆಗುತ್ತೆ. ನಿಮ್ಮಲ್ಲಿ ಧರ್ಮ, ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ಅಂತ ಎಲ್ಲ ತಪ್ಪು ಮಾಡಿರ್ತಕ್ಕಂಥ ಯಾರು ಹಾನಿ ಉಂಟು ಮಾಡಿರ್ತಾರೆ ಅವರಿಗೆ ಕೂಡ ಶಿಕ್ಷೆ ಆಗುತ್ತೆ. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳೋದ್ರಿಂದ ನಿಮ್ಮ ದೇಹ, ಮನೆ, ವಾಹನಗಳಿದ್ರೆ ವಾಹನ, ಆಸ್ತಿಪಾಸ್ತಿ ಇದ್ರೆ ಆಸ್ತಿಪಾಸ್ತಿ, ವ್ಯವಹಾರಗಳು, ಉದ್ಯಮಗಳು, ನೌಕರಿ ಇತ್ಯಾದಿಗಳನ್ನು ಕೂಡ ಸಮಾಜದಲ್ಲಿ ನಿಮ್ಮ ಕೀರ್ತಿ ಪ್ರತಿಷ್ಠೆ ಇಂತಹ ಎಲ್ಲ ರಕ್ಷಣೆಯನ್ನು ಕೂಡ ಈ ಧೂಪದ ಪೌಡರಿಂದ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಪ್ರಯತ್ನವನ್ನ ಮಾಡಿ ನೋಡಿ, ಯಾವುದೇ ರೀತಿಯಾದಂತಹ ಹಾನಿ ಇಲ್ಲ, ಬದಲಿಗೆ ಇದರಲ್ಲಿ ಲಾಭವೇ ಹೆಚ್ಚು. ಏಕೆಂದರೆ ಮನುಷ್ಯ ಸ್ವಯಂ ಹಾನಿಗೆ ಒಳಗಾಗ್ತಕ್ಕಂಥದ್ದು ದೇಹ ಮಾತ್ರ ಅಲ್ಲ, ಆ ಮನುಷ್ಯನ ಕಾರ್ಯಗಳು, ಆ ಆದಾಯ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಕೀರ್ತಿ ಪ್ರತಿಷ್ಠೆ ಆಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಈ ಎಲ್ಲವೂ ಕೂಡ ಹಾನಿಗೆ ಒಳಪಟ್ಟಲ್ಲಿ ಮನುಷ್ಯ ಕೂಡ ಸ್ವಯಂ ಹಾನಿಗೆ ಒಳಗಾದಂತೆ. ಅದರಿಂದಾಗಿ ಇಂತಹ ಎಲ್ಲ ವಿಭಾಗಗಳನ್ನು ಕೂಡ ನೀವು ರಕ್ಷಣೆಯನ್ನ ಮಾಡ್ಕೋಬೋದು. ಅದರಲ್ಲಿ ವಿಶೇಷವಾಗಿ ಎದುರಿಗೆ ಕಾಣ್ತಕ್ಕಂಥ ಮನುಷ್ಯನನ್ನೇ ಎದುರಿಸ್ಬೋದು, ತಾಂತ್ರಿಕ ಕಾರ್ಯಗಳನ್ನು ಎದುರಿಸಲಿಕ್ಕೆ ಆ ಬಗ್ಗೆ ವಿಷಯ ಇಲ್ಲ, ಮಾಹಿತಿ ಇಲ್ಲ, ಹಾಗಾಗಿ ಅವು ಕಾಣಿಸೋದಿಲ್ಲ. ಅದರಿಂದಾಗಿ ಈ ಧೂಪದ ಪೌಡರ್ನ ಬಳಸೋದ್ರಿಂದ ನೆಗೆಟಿವಿಟಿ ಆತ್ಮಕ ಸಮಸ್ಯೆಯನ್ನ ದೂರ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ವಿಶೇಷವಾಗಿ ಹಣದ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ, ವ್ಯವಹಾರ ಸ್ಥಳಗಳಲ್ಲಿ, ಹೋಟೆಲ್, ಉದ್ಯಮಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ, ಯಾವುದೇ ದಿನಸಿ ಅಂಗಡಿಗಳಾಗಿರ್ಬೋದು ಇತ್ಯಾದಿ, ಏನು ಈ ಕಂಪ್ಯೂಟರ್ಗಳು, ಎಲೆಕ್ಟ್ರಾನಿಕ್ ವಸ್ತುಗಳಾಗಿರ್ಬೋದು, ಇತರೆ ವಸ್ತುಗಳು, ಅದನ್ನು ಹೇಳ್ತಾ ಹೋದ್ರೆ ತುಂಬ ದೊಡ್ಡ ಲೀಸ್ ಇದೆ. ಇದರ ಏನು ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ ಅಲ್ಲಿ ಲೀಸು, ರೆಂಟು ಸ್ವಂತದ್ದಾಗಿರ್ಬೋದು, ಅಂತಹ ಕೋಣೆಗಳಿರ್ತಕ್ಕಂಥ ಜಾಗಗಳಾಗಿರ್ಬೋದು, ಬಯಲು ಪ್ರದೇಶದಲ್ಲಿ ಇದನ್ನ ಹಾಕ್ಲಿಕ್ಕೆ ಬರೋದಿಲ್ಲ. ಇಂತಹ ಜಾಗಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಮನೆಗಳು ಏನಿರ್ತಾವೆ, ಅಂಗಡಿ ಮಳಿಗೆಗಳು ಏನಿರ್ತಾವೆ ಅಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು. ವ್ಯವಹಾರಗಳಿಗೆ ಹಾನಿಯನ್ನು ಉಂಟು ಮಾಡಿದ್ರು ಕೂಡ ವ್ಯವಹಾರಗಳು ಏನಾಗುತ್ತೆ ಮತ್ತೆ ಚಿಗುರುತ್ತವೆ ಅಂತ ದೋಷ ಸಮಸ್ಯೆಗಳು ಇತ್ಯಾದಿ ಏನಾಗಿರುತ್ತೆ ಅದೆಲ್ಲ ಕೂಡ ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. ಇದನ್ನು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಆತ್ಮ ಆಯಿಲನ್ನು ಹಾಕೊಳ್ಳುವಾಗ ಗಮನಿಸಿ, ನಿಮ್ಮ ದೇಹದಲ್ಲಿ ನೆಗೆಟಿವಿಟಿ ಇರೋದಿದ್ರೆ ಅದು ನಿಮ್ಗೇನು ತೊಂದರೆ ಕೊಡದೆ ಹಾಗೆ ನಷ್ಟವಾಗೋದು ಅಥವಾ ದೇಹ ಬಿಟ್ಟು ಹೋಗೋದು ಆಗೋದಿಲ್ಲ. ಅದು ಮೊದಲೇ ರೋಗ ರುಜಿನಗಳಿರ್ತಾವೆ, ಅದರಲ್ಲಿ ಆ ಒಂದು ಕೀಟಾಣುಗಳಿರ್ತಾವೆ, ಯಾವ್ಯಾವ ರೀತಿಯಾದಂಥ ವಿಚಿತ್ರ ಕಾಯಿಲೆಯ ಕೀಟಾಣುಗಳಿರ್ತಾವೆ. ಈಗ ಮನುಷ್ಯನಿಗೆ ಗಮನಿಸಿ, ಕ್ಯಾನ್ಸರ್ ಅಂತ ಇರುತ್ತೆ, ಏಡ್ಸ್ ಅಂತ ಇರುತ್ತೆ, ಅಥವಾ ಇನ್ನಿತರ ಏನೇನು ಅಂಟು ರೋಗಗಳು ಇರ್ತವೆ, ಚರ್ಮ ರೋಗಗಳಿರ್ತವೆ, ತನ್ನು ಹತ್ತೋದು ಇರುತ್ತೆ ಆ ಮೈಗೆ, ಎಂತಿಂಥ ರೋಗ ಕೀಟಾಣುಗಳು ಇರ್ತವೆ. ಇನ್ನು ಆತ್ಮಗಳು ಅಷ್ಟು ಕೆಟ್ಟು ಕಲುಷಿತ ಆಗಿದ್ದಾವೆ ಅಂದ್ರೆ ಅವು ರೋಗ ರುಜಿನಿಂದಾನೇ ಸತ್ತಿರ್ತಾವೆ, ಇತ್ಯಾದಿ ಕಾರಣಗಳಿಂದ ಸತ್ತಿರ್ತಾವೆ. ಹಾಗಿದ್ಮೇಲೆ ಯಾವ ದುಷ್ಟ ಆತ್ಮಗಳು, ಆತ್ಮ ಅಲ್ಲ, ಆತ್ಮ ಜೀವಾತ್ಮ, ಆತ್ಮ ಯಾವುದೇ ಕಾರಣಕ್ಕೂ ಅಶುದ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದ್ದೇನೆ, ಇವತ್ತು ಯಾರು ಕಮೆಂಟ್ ಮಾಡಿದ್ರು, ಇಲ್ಲಿ ಗಮನಿಸಿ, ವಿಡಿಯೋಗಳಲ್ಲಿ ನಾನು ಆ ವ್ಯತ್ಯಾಸಗಳ ಬಗ್ಗೆ ತಿಳಿಸಿದ್ದೇನೆ. ಆತ್ಮ ಯಾವುದೇ ಕಾರಣಕ್ಕೂ ಅಶುದ್ಧ ಇಲ್ಲ. ಅದರ ಮೇಲಿನ ಆವರಣ ಜೀವಾತ್ಮ ಏನಿದೆ ಆ ಜೀವಾತ್ಮ ಕಲುಷಿತವಾಗಿರುತ್ತೆ. ಅದಕ್ಕೆ ಮಾತ್ರ ವಾಯುತತ್ವ, ಅಗ್ನಿತತ್ವ, ಆಕಾಶತತ್ವ ಇರ್ತಕ್ಕಂಥದ್ದು. ಆತ್ಮ ಎಲ್ಲಾ ತತ್ವಗಳಿಂದಾನೂ ಕೂಡ ಮುಕ್ತವಾಗಿದೆ. ಅದರಿಂದಾಗಿ ಗಮನಿಸಿ, ಆತ್ಮ ಅಂದ್ರೆ ಆಡು ಭಾಷೆಯಲ್ಲಿ ಆತ್ಮಗಳು ಹಲ್ಲೆ ಮಾಡ್ತವೆ, ಪ್ರೇತ ಬಾಧೆಗಳು ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಮಾತುಗಳು ಬಂದಿರುತ್ತೆ ಅಷ್ಟೇ. ಆದರೆ ಇದನ್ನು ನೀವು ಗಮನಿಸಿ, ಆತ್ಮಗಳು ದಾಳಿಯನ್ನು ಮಾಡೋದಿಲ್ಲ, ಆತ್ಮಗಳು ಹಾನಿಯನ್ನು ಮಾಡೋದಿಲ್ಲ. ಜೀವಾತ್ಮಗಳು ಅವುಗಳ ಆವರಣ ಕಲುಷಿತವಾಗಿರುತ್ತೆ, ಅವುಗಳು ರೋಗ ರುಜಿನಿಯಿಂದ ಸತ್ತಿರ್ತಾವೆ. ಅವುಗಳಲ್ಲಿ ಕ್ಯಾನ್ಸರ್ ಇರುತ್ತೋ ಅಥವಾ ಇನ್ಯಾವ್ಯಾವ್ದು ಸಮಸ್ಯೆಗಳಿರುತ್ತೋ, ಏನ್ ರೋಗ ಇರುತ್ತೋ ಅದೆಲ್ಲ ಕೂಡ ಸೆಲ್ಗಳಲ್ಲೇ ಇರುತ್ತೆ. ಯಾಕೆಂದ್ರೆ ಅವು ಕ್ಲೀನ್ ಮಾಡ್ಕೊಂಡಿರೋದಿಲ್ಲ, ಅವುಗಳು ಶುದ್ಧ ಆಗಿರೋದಿಲ್ಲ. ಶುದ್ಧ ಆದ್ರೆ ಇಂಥ ಹಾನಿ ಕೊಡ್ಲಿಕ್ಕೆ ಬರೋದೇ ಇಲ್ಲ, ಹಾನಿ ಕೊಡ್ಲಿಕ್ಕೆ ಸೇರ್ಕೊಳ್ಳೋದೇ ಇಲ್ಲ, ಅಥವಾ ಯಾವುದೋ ಒಬ್ಬ ತಾಂತ್ರಿಕನ ಕೈವಶ ಕೂಡ ಆಗೋದಿಲ್ಲ. ಈಗ ಆಗಿದ್ದಾವೆ ಅಥವಾ ತೊಂದರೆ ಕೊಡ್ತಾವೆ ಅಂದ್ರೆ ಅವು ಕಲುಷಿತ ಆತ್ಮಗಳು, ಅವುಗಳಲ್ಲಿ ರೋಗ ರುಜಿನಿ ಇರುತ್ತೆ. ಯಾವ ದೇಹಕ್ಕೆ ಸೇರ್ಕೋತಾವೆ ಆಗ ದೇಹದ ಕಿಡ್ನಿ ಹಾಳು ಮಾಡ್ತಾವೆ, ಆರೋಗ್ಯ ಅಂದ್ರೆ ಜೀರ್ಣಕ್ರಿಯೆಗಳನ್ನ ಹಾಳು ಮಾಡ್ತವೆ, ಅಂದ್ರೆ ಹೊಟ್ಟೆ ಇತ್ಯಾದಿ ಸಮಸ್ಯೆಗಳೇನು ಗ್ಯಾಸ್ಟ್ರಿಕ್ ಅಂತ ಏನು ಹೇಳ್ತೀರಾ, ಅಜೀರ್ಣ ಸಮಸ್ಯೆ, ಹೊಟ್ಟೆ ಊದುವಿಕೆ, ಹೊಟ್ಟೆ ಕುಂಬಳಕಾಯಿ ಹಂಗ ಆಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನಾದ್ರು ದಪ್ಪಾಗಿದ್ದಾರಂತ ಆ ರೀತಿಯಾಗಿ ಶಕ್ತಿನೇ ಇರೋದಿಲ್ಲ ಮನುಷ್ಯನ ದೇಹಕ್ಕೆ, ಹಾಗೆ ಊದ್ಕೊಂಡಿರ್ತಕ್ಕಂಥದ್ದು. ಹಾಗೆ ಹೃದಯದಲ್ಲಿ ಸಮಸ್ಯೆಗಳಾಗಿರ್ತಕ್ಕಂಥದ್ದು, ಉಸಿರಾಟಕ್ಕೆ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು, ಕಣ್ಣುಗಳಿಗೆ, ಕಿವಿಗಳಿಗೆ, ಬಾಯಿ, ಹಲ್ಲುಗಳಿಗೆ, ಇತ್ಯಾದಿ ಈ ಶೌಚಾದಿ ಕ್ರಿಯೆಗಳನ್ನ ಮಾಡ್ಲಿಕ್ಕೆ ಸಮಸ್ಯೆಗಳು ಆಗ್ತಕ್ಕಂಥದ್ದು, ನಡೆದಾಡ್ಲಿಕ್ಕೆ ಏನೇನ್ ಸಮಸ್ಯೆಗಳು ಬರ್ತಾವೆ ಅದೆಲ್ಲ ರೋಗಾಣುಗಳ ಕಾರಣದಿಂದಾನೆ. ಈ ಕೆಟ್ಟ ವಾಯುತತ್ವ ಸೇರ್ಕೊಂಡು, ಕೆಟ್ಟ ವಾಯುತತ್ವ ಅಂದ್ರೆ ಅವುಗಳಲ್ಲಿ ರೋಗ ಇರುತ್ತೆ ಮೊದಲೇ. ಅದರಿಂದಾಗಿ ನೀವು ಆಯಿಲ್ ಹಚ್ಚಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವು ಕೀಟಾಣುಗಳಿರ್ತಾವ ಅವುಗಳ ವಾಯುತತ್ವದಲ್ಲಿ, ಅವುಗಳು ನಷ್ಟವಂತವ. ಅಂತ ಸಂದರ್ಭದಲ್ಲಿ ವಿಲ ವಿಲ ಒದಾಡ್ತಾವ ತಾನೆ, ಈ ರೀತಿಯಾಗೆಲ್ಲ ಆಗುತ್ತೆ. ಆಗ ನೀವು ಆಯಿಲ್ ಹಚ್ಕೊಂಡಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮೈಯಲ್ಲಿ ತುರಿಕೆ ಬರತಕ್ಕಂಥದ್ದಾಗಿರ್ಬೋದು, ಅಥವಾ ಒಂಥರ ಗುಳ್ಳೆ ಬರ್ತಕ್ಕಂಥದ್ದಾಗಿರ್ಬೋದು, ಕಡ್ತಾ ಬರ್ತಕ್ಕಂಥದ್ದಾಗಿರ್ಬೋದು, ಸ್ವಲ್ಪ ಉರಿ ಆಗ್ತಕ್ಕಂಥದ್ದಾಗಿರ್ಬೋದು. ಇಂಥ ಲಕ್ಷಣಗಳು ಕಂಡು ಬಂದ್ರೆ ಆ ಕೆಟ್ಟ ಕೀಟಾಣು ಏನಿರ್ತದೆ, ರೋಗಗ್ರಸ್ತ ಕೀಟಾಣು, ಅವುಗಳಿಗೆ ಆಗ್ತಾ ಇರುತ್ತೆ ನಿಮ್ಮ ದೇಹದಲ್ಲೇ ಇರುವ ಕಾರಣದಿಂದ. ಆಗ ನಿಮ್ಮ ದೇಹಕ್ಕೆ ಹಂಗೆ ಕಂಡು ಬರುತ್ತೆ. ಆದ್ರೆ ಬೇರೆ ಏನು ಮಾಡೋಂಗಿಲ್ಲ, ಯಾವುದೇ ರೀತಿಯಾದಂಥ ಮಾತ್ರೆ, ಮೆಡಿಷನ್, ಔಷಧಿ ಇತ್ಯಾದಿ ಕಾರ್ಯಗಳಿಂದ ಇದು ಹೋಗೋದಿಲ್ಲ. ಬದಲಿಗೆ ಈ ಒಂದು ಧೂಪದ ಪೌಡರು, ಆಯಿಲ್ ಇದನ್ನು ನೀವು ಬಳಸೋದ್ರಿಂದ ಅಥವಾ ಅವುಗಳನ್ನು ಬಂಧಿಸ್ತಕ್ಕಂತಹ ರಕ್ಷಾ ಕವಚ ಇತ್ಯಾದಿಗಳಿಂದ ಮಾತ್ರ ಇದನ್ನು ನಿಗ್ರಹಿಸಲು ಸಾಧ್ಯ. ಅದು ದೈವಿಕ ಆಚರಣೆಗಳಲ್ಲಿ ಮಾತ್ರ, ಅನ್ಯ ಮೆಡಿಷನ್ ಚಿಕಿತ್ಸೆಗಳಲ್ಲಿ ಇದನ್ನ ಅಷ್ಟರ ಮಟ್ಟಿಗೆ ನಿವಾರಣೆ ಮಾಡಲಿಕ್ಕೆ ಆಗೋದಿಲ್ಲ.
ಈ ವಿಡಿಯೋದ ವಿಷಯಗಳೇನಿದೆ ಇದು ಉಳಿದಂತಹ ಮುಂದುವರೆದ ಭಾಗವನ್ನು ಮತ್ತೊಂದು ವಿಡಿಯೋದಲ್ಲಿ ವೀಕ್ಷಿಸಿ ಅಂತ ಹೇಳ್ತಾ, ಯಾರಿಗಾದರೂ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು.
ಆ ಒಂದು ನಿವಾರಣೆ ವೈದ್ಯಕೀಯದಲ್ಲಿ ನಿವಾರಣೆ ಬರ್ತಕ್ಕಂಥದ್ದೇನು, ದೇಹದಲ್ಲಿ ಅಕಸ್ಮಾತ್ ಆಗಿ ಆಹಾರ ಸೇವನೆ ಮಾಡಿದ್ರೆ ಆಹಾರ ವಿಷಯುಕ್ತದಿಂದ ಕೂಡಿತ್ತು ಅಥವಾ ಯಾವುದೋ ಒಂದು ರಾಸಾಯನಿಕ ಅಂಶಗಳಿಂದ ಕೂಡಿತ್ತು, ಅದರಿಂದ ದೇಹದ ಅಂಗಾಂಗಗಳೇನಾದರೂ ಹಾನಿಗೊಳಗಾದ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮೆಡಿಸಿನ್ ಕಾರ್ಯ ಮಾಡುತ್ತೆ.
ಆ ಧೂಪದ ಪೌಡ್ರನ್ನ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ದೇಹದ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಮನೆಯ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ.
ಆತ್ಮದ ಸಮಸ್ಯೆಗಳಿದ್ರೆ ಅದರ ಕೀಟಾಣುಗಳೇ ಬೇರೆ, ಅದರ ಒಂದು ವೈರಸ್ ಅಂತೀರೋ ಏನೇನು ಹೆಸರು ಹೇಳ್ತೀರೋ ಆ ಥರದಲ್ಲೆಲ್ಲ ಬೇರೆ ಇರುತ್ತೆ.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ.
ಹಾಗಾಗಿ ಅವುಗಳ ನಿವಾರಣೆ ಆಗಬೇಕಂದ್ರೆ ಈ ಥರ ಬಳಸಬೇಕು.
ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತಕ್ಕಂಥದ್ದು ಮತ್ತು ಅದಕ್ಕೆ ಇರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು ಆಗುತ್ತೆ.
ಆ ಥರ ನೋವಾಗ್ತಾ ಇದ್ರೆ ಅದೇನು ನಿಮ್ಗೇನು ಸಮಸ್ಯೆ ಉಂಟು ಮಾಡೋದಿಲ್ಲ, ನಿಮ್ಮ ಜೀವಕ್ಕೆ ಹಾನಿ ಮಾಡೋದಿಲ್ಲ, ನಿಮ್ಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಕೂಡ ಕೊಡೋದಿಲ್ಲ.
ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ.
ಯಾವಾಗ ಆ ನೆಗೆಟಿವಿಟಿ ಆತ್ಮಗಳು ಸೆಲ್ಗಳು, ಕೆಟ್ಟ ಸೆಲ್ಗಳು ನಷ್ಟ ಆಗ್ತಾ ಆಗ್ತಾ ಹೋಗ್ತವೋ ಅದು ಕಡಿಮೆ ಆಗುತ್ತೆ.
ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಬೇರೆ ಇದೆ.
ಆದ್ರೆ ಮೊದಲಿಂಥ ಲಕ್ಷಣಗಳು ಕಂಡು ಬರುತ್ತೆ.
ಹಾಗೆಯೇ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ತಲೆಗೆ ಬೇರೆ, ಮೈಗೆ ಬೇರೆ, ದೇಹಕ್ಕೆ ಬೇರೆ ಇದೆ.
ಆದರೆ ಅದನ್ನು ನೀವು ಅಡ್ಜಸ್ಟ್ ಮಾಡಿಕೊಂಡು ನೀವು ಕ್ಲೀನ್ ಮಾಡ್ಕೋಬೇಕು. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ.
ಇದರ ಸಕಾರಾತ್ಮಕ ಪ್ರಯೋಜನ ನೀವು ಪಡೆಯಬಹುದು, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ.
ಪೌಡರ್ ಕೂಡ ಇದೆ. ದೇಹವನ್ನು ಶುದ್ಧಿಗೊಳಿಸ್ಕೊಳ್ತಕ್ಕಂತಹ ಪೌಡರ್ ಆಗಿದೆ.
ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ.
ಲೇಪನವನ್ನು ಮಾಡಿಕೊಂಡು ಸ್ನಾನ ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡಿ.
ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು, ಇತ್ಯಾದಿ ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು.
ಅದರಿಂದ ಸ್ನಾನಗಳನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು ಕೆಟ್ಟ ಕೀಟಾಣುಗಳ ಸೆಲ್ಸ್ಗಳೇನಿರುತ್ತೆ ಅವು ರೆಡ್ಯೂಸ್ ಆಗ್ತಾ ಹೋಗ್ತವೆ.
ಹಾಗೆ ಸಮಸ್ಯೆಗಳನ್ನು ಕೂಡ ನಿಮ್ಮ ಪರಿಶೀಲನೆಗಾಗಿ, ಅಂದರೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಗಾಗಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು ಮತ್ತು ನಿಮ್ಮ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಇತ್ಯಾದಿ ಪರಿಶೀಲನೆ ಕೂಡ ನೀವು ಮಾಡಿಸ್ಕೋಬೋದು.
ಹಂತ ಹಂತವಾಗಿ ನೀವು ಬಳಸೋದ್ರಿಂದ ದೇಹ ಆರೋಗ್ಯಪೂರ್ಣವಾಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳನ್ನು ಅನುಸಾರವಾಗಿ ಆ ಸಮಸ್ಯೆಗಳಿಗೆ ಪರಿಶೀಲನೆಯನ್ನು ಮಾಡಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು.
ಜೊತೆಗೆ ಯಂತ್ರ ಮಂತ್ರ ತಂತ್ರಗಳನ್ನು ಪ್ರಯೋಗ ಮಾಡಿ ಅಥವಾ ಆಚರಣೆ ಮಾಡಿಕೊಂಡು ಉಂಟಾಗಿರೋ ಸಮಸ್ಯೆಗಳು, ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಉಂಟಾಗಿರೋ ಸಮಸ್ಯೆಗಳಿಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಈಗಾಗಲೇ ಹೇಳಿದಂತಹ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು, ಪರಿಶೀಲನೆ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಅಷ್ಟೇ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.
ಮುಂದುವರೆದಂಥ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ವೀಕ್ಷಿಸಿ.